ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ನಮ್ಮ Shreechakra ವೀಕ್ಷಕರಿಗೆ, ಕನ್ನಡ ಜನತೆಗೆ, ಸಮಸ್ತ ನಾಡಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಿಮ್ಮ ಆಶೆಗಳು, ಕನಸುಗಳು, ಆಕಾಂಕ್ಷೆಗಳು ಈಡೇರಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ಕುಂಭ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ, ಗೃಹಿಣಿಯರಿಗೆ, ಮಹಿಳೆಯರಿಗೆ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಿಳ್ಕೋಬೇಕು ಅಂತ ಈ ವರ್ಷದ ಪೂರ್ತಿ ಜೀವನ ಕ್ರಮವನ್ನು ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಪ್ರತ್ಯೇಕವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಗೋಸ್ಕರ ಈ ವಿಡಿಯೋವನ್ನು ತರ್ತಾ ಇದ್ದೇವೆ. ಮುಖ್ಯವಾಗಿ ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಮಾಡದೇ ಇರುವಂತಹ ಸಂದರ್ಭಗಳಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವಂತಹ ಸಬ್ಸ್ಕ್ರಿಪ್ಷನ್ ಮುಖಾಂತರ ನಮಗೆ ತುಂಬ ಉತ್ಸಾಹ ಮತ್ತು ಮತ್ತಷ್ಟು ವಿಷಯಗಳನ್ನು ತರುವಂತಹ ವಿಶೇಷವಾದಂತಹ ಒಂದು ಶಕ್ತಿ ಪ್ರೇರೇಪಿಸುತ್ತೆ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ 3, 4 ಪಾದಗಳಲ್ಲಿ ಜನಿಸಿದವರು, ಪೂರ್ವಾಭಾದ್ರ ನಕ್ಷತ್ರದ 1, 2, 3, 4ನೇ ಪಾದದಲ್ಲಿ ಜನಿಸಿದವರು ಮತ್ತು ಶತಭಿಷ ನಕ್ಷತ್ರದ 1, 2, 3, 4ನೇ ಪಾದದಲ್ಲಿ ಜನಿಸಿದವರು, ಪೂರ್ವಾಭಾದ್ರದ 1, 2, 3 ಪಾದಗಳಲ್ಲಿ ಜನಿಸಿದವರು ಈ ಕುಂಭರಾಶಿಗೆ ಸೇರುತ್ತಾರೆ. ಈ ರಾಶ್ಯಾಧಿಪತಿ ಶನಿ ಮಹಾತ್ಮ ಆಗಿರುತ್ತಾರೆ. ಈ ವರ್ಷ ಆದಾಯವು 8, ಆದಾಯವು 14 ಅಂತ ತೋರಿಸ್ತಾ ಇದೆ. ಅಂದರೆ ಬರುವಂತಹ ಆದಾಯಕ್ಕಿಂತ ಮಾಡುವಂತಹ ಖರ್ಚುಗಳು ಜಾಸ್ತಿ ಇರಬಹುದು. ಆದರೆ ಭಯ ಬೀಳುವಂತಹ ಸಂದರ್ಭಗಳಿಲ್ಲ. ನೀವು ಮಾಡುವಂತಹ ಖರ್ಚುಗಳು ಒಂದು ಮನೆ ನಿರ್ಮಾಣಕ್ಕೋಸ್ಕರ ಅಥವಾ ಆಸ್ತಿ ನಿರ್ಮಾಣಕ್ಕೋಸ್ಕರ ಈ ರೀತಿಯೇ ಬಿಟ್ಟು ಅನಾವಶ್ಯಕವಾಗಿ ಖರ್ಚು ಮಾಡುವಂತಹ ಸಂದರ್ಭಗಳು ನಿಮಗೆ ಆಗೋಲ್ಲ. ಮತ್ತೊಂದು ವಿಷಯ ಏನೆಂದರೆ, ಮುಖ್ಯವಾಗಿ ಕುಂಭರಾಶಿಯವರಿಗೆ ಈ ವರ್ಷ ಶನಿ ತನ್ನ ಸಂಚಾರವನ್ನು ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾಯಿಸುತ್ತಾ ಈ ಕುಂಭರಾಶಿಯಲ್ಲಿ 5.5 ವರ್ಷಗಳಿಂದ ಬಾಧೆ ಬೀಳ್ತಾ ಇರುವಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಸ್ತ್ರೀಯರಿಗೆ ಸಾಕಷ್ಟು ಉತ್ತಮ ಫಲಗಳನ್ನು ನೀಡುತ್ತಾರೆ. ಉತ್ತಮವಾದಂತಹ ಯೋಗಗಳನ್ನು ಈ ವರ್ಷದಲ್ಲಿ ಶ್ರೀ ವಿಶ್ವಾವಸುರಲ್ಲಿ ಕಾಣುತ್ತಾರೆ ಅಂತ ಹೇಳುತ್ತಾ, ಈ ವರ್ಷದ ಗ್ರಹ ಸಂಚಾರವನ್ನು ನಾವು ನೋಡುವುದಾದರೆ ಶನಿ ಮಹಾತ್ಮ ಮಾರ್ಚ್ 29ರಂದು ಈ ಎರಡನೇ ಸ್ಥಾನದಂದು ಕುಂಭರಾಶಿಯವರಿಗೆ ಎರಡನೇ ಮನೆಯಲ್ಲಿ ಮತ್ತು ಗುರು ಮಹಾಶಯ ಮೇ 15ರಿಂದ ಇವರು ಪಂಚಮದಲ್ಲಿ ಈ ಗುರು ಬರುವಂತಹ ಕಾರಣದಿಂದ, ರಾಹುಗ್ರಹ ಮೇ 18ರಿಂದ ಜನ್ಮದಲ್ಲಿ ಇವರು ಈ ನೆಲೆಸ್ತಾ ಇದ್ದಾರೆ. ಇನ್ನು ಕೇತು ಗ್ರಹ ಬಂದು ಸಪ್ತಮದಲ್ಲಿ ಕುಂಭರಾಶಿಯವರಿಗೆ ಯಾವ ವಿಶೇಷ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಂಭರಾಶಿ ಸ್ತ್ರೀಯರಿಗೆ ಅದ್ಭುತ ಅನುಕೂಲವಾದಂತಹ ವರ್ಷ ಆಗಿರುತ್ತೆ. ಮುಖ್ಯವಾಗಿ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅಂತೂ ಅನುಕೂಲವಾಗಿರುತ್ತೆ. ಒಂದು ಸ್ಥಿರತ್ವ ಅನ್ನೋ ಥರ ಇರುತ್ತೆ, ಸ್ಟೆಬಿಲಿಟಿ ಅನ್ನೋದಿರುತ್ತೆ. ತುಂಬ ಜನ ಅಭದ್ರತೆ ಭಾವನೆಯಿಂದ ಇನ್ಸೆಕ್ಯೂರ್ ಆಗಿ ಫೀಲ್ ಆಗ್ತಾ ಇರ್ತಾರೆ. ಈಗ ಮಾಡ್ತಾ ಇರುವಂತಹ ಜಾಬ್ ತುಂಬ ಚೆನ್ನಾಗಿದೆ, ತುಂಬ ಅಧಿಕವಾಗಿ ವೇತನ ಬರುತ್ತೆ, ಎಲ್ಲರನ್ನ ತೆಗೆದಾಕ್ತಾ ಇದ್ದಾರೆ, ನಮ್ಮನ್ನು ಯಾವಾಗ ತೆಗೆದಾಕ್ತಾರೋ ಅನ್ನುವಂತಹ ಒಂದು ಭಯ ಕಾಡ್ತಾ ಇರುತ್ತೆ. ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸ್ಥಿರತ್ವ ಅನ್ನೋದಿರುತ್ತೆ. ಮುಖ್ಯವಾಗಿ ಈ ನಿಮ್ಮ ರಾಶಿಯಲ್ಲಿ ದ್ವಿತೀಯ ಭಾವದಲ್ಲಿ ಎರಡನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮ ಈ ಕೊನೆಯ ಹಂತಕ್ಕೆ ತಲುಪ್ತಾ ಇದೆ ಈ ಸಾಡೆ ಸಾತಿನ ಈ ವಿಷಯ. ಅದಕ್ಕಾಗಿ ತನ್ನ ಸ್ವಂತ ರಾಶಿಯಾಗಿರುವಂತಹ ಕುಂಭರಾಶಿಯವರ ಮೇಲೆ ಅಷ್ಟೊಂದು ದುಷ್ಪರಿಣಾಮಗಳು ಬೀಳುವುದಿಲ್ಲ, ಆತಂಕವೂ ಬೇಡ. ಮುಖ್ಯವಾಗಿ ಅಕ್ಟೋಬರ್ ತಿಂಗಳವರೆಗೆ ನಿಮ್ಮ ಬರುವಂತಹ ಆದಾಯವು ಸ್ವಲ್ಪ ಮಟ್ಟಕ್ಕೆ ಅಷ್ಟಕ್ಕಷ್ಟಕ್ಕೆ ಇರುತ್ತೆ. ಅಂದರೆ ನೀವು ಎಷ್ಟು ಕಷ್ಟಪಡ್ತಾರೋ ಅಷ್ಟಕ್ಕೆ ಮಾತ್ರ ಬರ್ತಾ ಇರುತ್ತೆ. ಆದ ಮೇಲೆ ಅಕ್ಟೋಬರ್ ತಿಂಗಳಿಂದ ಅದ್ಭುತವಾದಂತಹ ಧನಯೋಗ, ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನವು, ಆಕಸ್ಮಿಕವಾಗಿ ಧನಪ್ರಾಪ್ತಿ ಅನ್ನುವಂತಹ ವಿಶೇಷವಾಗಿ ನಿಮಗೆ ಅಕ್ಟೋಬರ್ ತಿಂಗಳ ನಂತರ ಕುಂಭರಾಶಿ ಸ್ತ್ರೀಯರಿಗೆ ವಿಶೇಷವಾಗಿ ಈ ಹಣಕಾಸಿನ ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ಅದ್ಭುತವಾದಂತಹ ವಿಷಯಗಳು ನಡೆಯಲಿದೆ. ಮುಖ್ಯವಾಗಿ ನೀವು ಎರಡು ಮುಖ್ಯವಾದಂತಹ ವಿಷಯಗಳನ್ನು ಈ ಶನಿ ಭಗವಾನನ ಅನುಗ್ರಹದ ಮುಖಾಂತರ ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾ ಇರ್ತೀರ. ಒಂದು ಎರಡು ಮುಖ್ಯವಾದಂತಹ ವಿಷಯಗಳನ್ನು ಪೂರ್ತಿ ಮಾಡುವುದಕ್ಕೆ, ಸಂಪೂರ್ಣ ಮಾಡುವುದಕ್ಕೆ ಅನುಕೂಲವಾಗುತ್ತೆ ಈ ವರ್ಷದಲ್ಲಿ ಕುಂಭರಾಶಿ ಸ್ತ್ರೀಯರಿಗೆ. ನೀವು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಒಳ್ಳೆಯ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಒಳ್ಳೆಯ ಸಂಸ್ಥೆಯಲ್ಲಿ ಒಳ್ಳೆಯ ಪ್ಯಾಕೇಜಿನ ಜೊತೆಗೆ ಒಳ್ಳೆಯ ಉದ್ಯೋಗವನ್ನು ಪಡೆಯುವಂತಹ ಅದ್ಭುತ ಕಾಲ ಇರುತ್ತೆ. ಮುಖ್ಯವಾಗಿ ಈ ಪ್ರೈವೇಟ್ ಸೆಕ್ಟರಲ್ಲಿ, ಕಾರ್ಪೊರೇಟ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಸಾಫ್ಟ್ವೇರ್ ಆಗಿರಲಿ, IT ಫೀಲ್ಡಲ್ಲಿ ನೀವು ಮಾಡುವಂತಹ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರ ಕುಂಭರಾಶಿಯವರು. ನೀವು ಮಾಡುವಂತಹ ಒಂದು ಹಾರ್ಡ್ ವರ್ಕಿಗೆ, ಪ್ರತಿಭೆಗೆ, ನಿಮ್ಮ ಸಾಮರ್ಥ್ಯಕ್ಕೆ, ಡೆಡಿಕೇಶನ್ಗೆ ಒಳ್ಳೆಯ ಗುರುತುವಿಕೆ ಸಿಗುತ್ತೆ, ರಿಕಗ್ನೈಸೇಷನ್ ಸಿಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇದ್ದರೆ, ಅದು ಇಂಜಿನಿಯರಿಂಗ್ ಆಗಿರಲಿ, ಮೆಡಿಸಿನ್ಗಾಗಿರಲಿ, ಈ ರೀತಿ ಎಂಟ್ರೆನ್ಸ್ ಎಕ್ಸಾಮ್ಸಲ್ಲಾಗಿರಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಾಗಿರಲಿ, ತುಂಬ ವರ್ಷದ ಕಷ್ಟ ಇರುತ್ತೆ. ಯಾಕಂದರೆ 5.5 ವರ್ಷ ಕಾಲ ತುಂಬ ನೀವು ಸ್ಟ್ರಗಲ್ಸ್ ಫೇಸ್ ಮಾಡಿದ್ದೀರಾ. ಯಾಕಂದರೆ ಸಾಡೆ ಸಾತಿನ ಶನಿ ಮಹಾತ್ಮ ತುಂಬ ಕಷ್ಟವನ್ನು, ಹಾರ್ಡ್ ವರ್ಕನ್ನು ನಿಮಗೆ ಕಲ್ತ್ಕೊಟ್ಟಿದ್ದಾರೆ. ಆದ್ದರಿಂದ ತುಂಬ ಎಫರ್ಟ್ ಆಗ್ತೀರಾ. ಇನ್ನು ಈ ವರ್ಷದಲ್ಲಿ ನೀವು ಬರೆಯುವಂತಹ ಎಕ್ಸಾಮ್ಸಲ್ಲಿ ಉತ್ತಮ ಅಂಕಗಳನ್ನೇ ಪಡೆದು, ಮುಖ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿತಾ ಇರುವಂತಹ ಉದ್ಯೋಗಕ್ಕೋಸ್ಕರ ಬರಿತಾ ಇರುವಂತಹ ಸ್ತ್ರೀಯರಿಗೆ, ಯುವತಿಯರಿಗೆ ಅದ್ಭುತವಾದಂತಹ ಉದ್ಯೋಗ ಅವಕಾಶಗಳು ಸಿಗುವುದಕ್ಕೆ ಅವಕಾಶವಿದೆ. ಮುಖ್ಯವಾಗಿ ಯಾರಾದರೂ ವಿದೇಶಕ್ಕೆ ಹೋಗಿ ಅಲ್ಲಿ ಉನ್ನತ ವಿದ್ಯೆಯನ್ನು ಅಭ್ಯಾಸ ಮಾಡಬೇಕು ಅನ್ನುವಂತಹ ಈ ಯುವತಿಯರಿಗೆ ಆಗಿರಲಿ, ಸ್ತ್ರೀಯರಿಗೆ ಅದ್ಭುತವಾದಂತಹ ಅವಕಾಶಗಳು ಈ ವರ್ಷದಲ್ಲಿ ಇರುತ್ತೆ. ಮತ್ತು ಈ ವಿದ್ಯಾ ಅವಕಾಶಗಳ ಜೊತೆಗೆ ವಿದೇಶದಲ್ಲಿಯೇ ನೆಲೆಸಿ ಅಲ್ಲೇ ನೀವು ಕೆಲಸ ಮಾಡುವಂತಹ ಆಪರ್ಚುನಿಟೀಸ್, ಅವಕಾಶಗಳನ್ನು ತಂದುಕೊಡ್ತಾ ಇದೆ. ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ ವಿದ್ಯಾರ್ಥಿಗಳಿಗೆ ಮತ್ತು ಹೊಸದಾಗಿ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹವರಿಗೆ ಅದ್ಭುತವಾದಂತಹ ಯೋಗ ಅಂತಲೇ ಹೇಳ್ಬೋದು. ಸ್ವಲ್ಪ ಆತಂಕ ಇಂದಿನ ದಿನಗಳಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಷ್ಕಾರ ಮಾಡೋದಕ್ಕೆ, ಬಗೆಹರಿಸೋದಕ್ಕೆ ಸ್ವಲ್ಪ ಆತಂಕಗಳು ಇರುತ್ತೆ. ಅಂತಹ ಆತಂಕಗಳನ್ನು ನೀವು ನಿಮಗೆ ನೀವೇ ಸೃಷ್ಟಿ ಮಾಡ್ಕೊಂಡಿರ್ತೀರಾ, ನಿಮ್ಮ ಸ್ವಯಂಕೃತ ಅಪರಾಧಗಳನ್ನು ತಂದ್ಕೊಂಡಿರ್ತೀರಾ. ಆದ್ದರಿಂದ ಈ ಸ್ವಯಂಕೃತ ನಿಮ್ಗೆ ನೀವೇ ತಪ್ಪಾಗಿ ನಿರ್ಧಾರಗಳು ತಗೊಳ್ಳೋದ್ರಿಂದ, ತಪ್ಪಾಗಿ ಬ್ಲೈಂಡಾಗಿ ಕೆಲವರನ್ನು ನಂಬೋದ್ರಿಂದ ಸ್ವಲ್ಪ ಸಮಸ್ಯೆಗಳನ್ನು ತಂದುಕೊಡ್ತೀರಾ. ಈ ವಿಷಯಗಳ ಬಗ್ಗೆ ಜಾಗರೂಕರಾಗಿರಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಈ ರೀತಿ ಈ ವರ್ಷದಲ್ಲಿ ಯಾವ ರೀತಿ ಇರುತ್ತಂದರೆ, ಹೊಸದಾಗಿ ಪರಿಚಯ ಆಗಿರುವಂತಹ ಮಿತ್ರರು, ಸ್ನೇಹಿತರು ಯಾರು ಇರ್ತಾರೋ ಅವರೆಲ್ಲ ದೂರ ಆಗ್ತಾರೆ. ಹಳೇ ಕಾಲದಲ್ಲಿ ಬಾಲ್ಯದಲ್ಲಿ ನೀವು ಓದಿನ ಸಮಯದಲ್ಲಿ ಇರುವಂತಹ ಸ್ನೇಹಿತರೆಲ್ಲ ನಿಮಗೆ ಈಗ ಆಪ್ತರಾಗ್ತಾರೆ, ಹತ್ತಿರದವರಾಗ್ತಾರೆ. ಆ ರೀತಿ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಈ ವರ್ಷ ನಿಮ್ಮನ್ನು ತುಂಬ ಹೊಗಳ್ತಾ ಇರ್ತಾರೆ. ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ, ತುಂಬ ತುಂಬ ಚೆನ್ನಾಗಿ ಮಾತಾಡ್ತೀರಾ, ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ ಅಂತ ನಿಮ್ಮ ಸುತ್ತ ಸೇರಿಬಿಟ್ಟು ನಿಮ್ಮನ್ನು ಹೊಗಳ್ತಾ ಇರ್ತಾರೆ. ನಿಮ್ಮದು ಯಾವುದೋ ಒಂದು ಉದ್ದೇಶ, ದುರುದ್ದೇಶ ಇಟ್ಕೊಂಡು ಈ ರೀತಿ ನಿಮ್ಮನ್ನು ಈ ಒಂಥರ ಹೊಗಳಿಕೆ ಅನ್ನೋದನ್ನು ಮಾಡ್ತಾ ನಿಮ್ಮ ಸುತ್ತಾನೇ ಸುತ್ತುತ್ತಾ ಇರ್ತಾರೆ. ಅಂಥವ್ರ ಬಗ್ಗೆ, ಅಂತಹ ಮೋಸ ದ್ರೋಹ ಮಾಡುವಂತಹ ವ್ಯಕ್ತಿಗಳ ಬಗ್ಗೆ ಹುಷಾರಾಗಿರಿ. ಮುಖ್ಯವಾಗಿ ಈ ವರ್ಷ ಕುಂಭರಾಶಿಯವರು ಈ ರೀತಿ ಭಜನೆ ಮಾಡುವವ್ರನ್ನ ಎಷ್ಟು ದೂರ ಇಟ್ಟರೆ ಮುಂದಿನ ದಿನಗಳಲ್ಲಿ ನಿಮಗೆ ಅಷ್ಟೇ ಹ್ಯಾಪಿಯಾಗಿರಬಹುದು. ತಾತ್ಕಾಲಿಕವಾಗಿ ಅವರು ಹೇಳುವಂತಹ ಮಾತುಗಳು ಖುಷಿ ಕೊಡ್ಬೋದು, ಆದರೆ ಅವರು ಹೇಳ್ತಾ ಇರುವಂತಹ ಮಾತುಗಳ ಹಿಂದೆ ಒಂದು ಕುತಂತ್ರ ಅನ್ನೋದು ಮತ್ತು ಮೋಸ ಅನ್ನೋದು, ದ್ರೋಹ ಅನ್ನೋದು ಕಾತಿರುತ್ತೆ. ಹುಷಾರಾಗಿ ಅಂಥವ್ರನ್ನ ಸಾಕು ಮಾಡಿರೋದು, ನೀವು ನಿಮ್ಮ ಭಜನೆ ಮಾಡಿರೋದು ಸಾಕು, ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ನೇರವಾಗಿ ಹೇಳೋದು ಉತ್ತಮ. ಇನ್ನು ಈ ವರ್ಷ ತುಂಬ ಬೆಲೆ ಬಾಳುವಂತಹ ಭೂಮಿಯನ್ನು, ಸೈಟನ್ನು ಖರೀದಿ ಮಾಡೋದಕ್ಕಾಗಲಿ ಅಥವಾ ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲ್ಯಾಟನ್ನು ಪರ್ಚೇಸ್ ಮಾಡುವಂತಹ ಅವಕಾಶ ಇದೆ. ಇದಕ್ಕಾಗಿ ನೀವೇನೇ ಕೊಂಡ್ಕೊಂಡ್ರೂ ಏನೇ ಪಡೆದ್ರೂ, ಏನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೂ ರಹಸ್ಯವಾಗಿ ಇಟ್ಕೊಳ್ಳಿ. 4 ಜನ ಕೇಳ್ಕೊಂಡು ಬರಬೇಡ್ರಿ. ನಾನೊಂದು ಒಳ್ಳೆ ಫ್ಲ್ಯಾಟ್ ತಗೊಂಡಿದ್ದೀನಿ, ಒಂದು ಪರ್ಚೇಸ್ ಮಾಡಿದ್ದೀನಿ, ಒಂದು ಸೈಟ್ ತಗೊಂಡಿದ್ದೀನಿ, ಯಾರ ಹತ್ರನೂ ಈ ವಿಷಯಗಳನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನರಘೋಷೆ, ನರದೃಷ್ಟಿ ಅನ್ನೋದಿರುತ್ತೆ. ಆದ್ದರಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಆತಂಕಗಳನ್ನು, ದೋಷಗಳನ್ನು ಉಂಟು ಮಾಡುತ್ತೆ. ಏನೇ ವ್ಯವಹಾರ ಮಾಡಿಕೊಂಡ್ರೂ ನಿಮ್ಮಲ್ಲಿ ನಿಮ್ಮ ಮನೆಯವರಿಗೆ ಗೊತ್ತಿದ್ದರೆ ಸಾಕು ಅಲ್ವಾ? ಆದ್ದರಿಂದ ಸ್ವಲ್ಪ ರಹಸ್ಯವಾಗಿ ನಿಮ್ಮ ಆಸ್ತಿ ವಿಷಯಗಳಾಗಿರಲಿ ಮತ್ತೊಂದಾಗಿರಲಿ ಸ್ವಲ್ಪ ಹುಷಾರಾಗಿ ನೀವು ಮಾಡಿಕೊಳ್ಳೋಗಿ. ಇನ್ನು ಮುಖ್ಯವಾಗಿ ಉದ್ಯೋಗದಲ್ಲಿ ತುಂಬ ಪ್ರಶಾಂತವಾಗಿ ಒಂದೇ ಕಡೆ ಕೆಲಸ ಚೆನ್ನಾಗಿ ಅಡ್ಜಸ್ಟ್ ಆಗಿರ್ತೀರ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕಸ್ಮಿಕವಾಗಿ ಈ ವರ್ಗಾವಣೆ ಮಾಡ್ತಾ ಇದ್ದೀವಿ ಬೇರೆ ಸ್ಥಳಕ್ಕೆ ಅಂತ ಅನ್ನುವಂತಹ ನ್ಯೂಸು ನಿಮಗೆ ತುಂಬ ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ನಿಮಗೆ ಈ ಟ್ರಾನ್ಸ್ಫರ್ ಅನ್ನೋದು ನಿಂತೋಗುತ್ತೆ. ಆ ತಿರಿ ಸುದ್ದಿಗಳು ಬರುತ್ತೆ, ಆದರೆ ಅದೇನೂ ನಡೆಯಲ್ಲ. ನೀವು ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ನೀವು ಮಾಡುವಂತಹ ಚೆನ್ನಾಗಿ ಮಾಡ್ತಾ ನಿಮ್ಮ ಸಾಮರ್ಥ್ಯಕ್ಕೆ, ಪ್ರತಿಭೆಗೆ, ಬೇಗವಾಗಿ ನೀವು ಕೆಲಸ ಮಾಡ್ತಾ ಇರುವಂತಹ ಒಂದು ನಿಪುಣತೆಗೆ ತಕ್ಕಂತೆ ನಿಮಗೆ ಜವಾಬ್ದಾರಿಗಳನ್ನು ನಿಮ್ಮ ಆಫೀಸ್ಗಳಲ್ಲಿ ನಿಮ್ಮ ಮೇಲೆ ಹೊರಿಸ್ತಾರೆ. ಆದ್ದರಿಂದ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಾ. ಕಷ್ಟ ಅನ್ನೋದು ಕುಂಭರಾಶಿಯವರಿಗೇನು ಹೊಸದಲ್ಲ, ಆದರೆ ಈ ಕೆಲವೊಂದು ಒತ್ತಡದಿಂದ ಬೇಗ ಮುಗಿಸ್ಬೇಕು ಅನ್ನುವಂಥ ಒಂದು ಒತ್ತಡದಿಂದ ತುಂಬ, ಅಂದರೆ 8 ಅವರ್ಸ್ ಮಾಡೋ ಪ್ಲೇಸಲ್ಲಿ ಒಂದೊಂದು ಸಮ್ಟೈಮ್ಸ್ ಏನಾಗುತ್ತೆ, 10 ಅವರ್ಸ್ ವರ್ಕ್ ಮಾಡಬೇಕಾಗುತ್ತೆ, 12 ಅವರ್ಸ್ ವರ್ಕ್ ಮಾಡಬೇಕಾಗಿರುತ್ತೆ. ಈ ರೀತಿ ಸಂದರ್ಭಗಳು ಬರಬಹುದು. ಇನ್ನು ಏನಾದರೂ ಶುಭ ಕಾರ್ಯಗಳು ಏನಾದರೂ ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ, ಇದೇ ಥರ ಆಗಬೇಕು, ಈ ವರ್ಷದಲ್ಲಿ ಆಗಬೇಕು, ಈ ತಿಂಗಳಾಗಬೇಕು ಅಂತ ಎಕ್ಸ್ಪೆಕ್ಟೇಷನ್, ಒಂದು ಪ್ಲಾನಿಂಗ್ ಅಂತ ಇಟ್ಕೊಂಡಿರ್ತೀರ. ನೀವು ಯಾವ ರೀತಿ ಅಂದ್ಕೊಂಡಿರ್ತೀರೋ ಅದೇ ರೀತಿಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತಾ ಬರುತ್ತೆ. ಈ ಶುಭ ಕಾರ್ಯಗಳ ನಿರ್ವಹಣೆ ಆಗಿರಲಿ, ನಿಮ್ಮ ಸಂತಾನದಾಗಿರಲಿ, ನಿಮ್ಮ ವೈಯಕ್ತಿಕ ಶುಭ ಕಾರ್ಯಗಳಾಗಿರಲಿ, ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಾಗಿರಲಿ, ನೀವು ಯಾವ ರೀತಿ ಅಂದ್ಕೊಂಡಿರ್ತೀರೋ ಅದೇ ರೀತಿಯ ಶುಭ ಕಾರ್ಯಗಳು ಸಕ್ಸಸ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ವಿಷಯಗಳು, ಕೆಲವು ಸತ್ಯಗಳನ್ನು ತುಂಬ ಲೇಟಾಗಿ ತಿಳ್ಕೊಂಡಿರ್ತೀರ. ಕೆಲವು ವ್ಯಕ್ತಿಗಳಿಗೆ ಎಷ್ಟು ಸೇವೆ ಮಾಡಿದ್ರೂ, ಎಷ್ಟೇ ಒಳ್ಳೇದು ಮಾಡಿದ್ರೂ ಅವರಲ್ಲಿ ಬದಲಾವಣೆ ತರೋದು ಸಾಧ್ಯವಾಗಲ್ಲ, ಅವರನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅನ್ನುವಂತಹ ಒಂದು ದೃಢವಾದ ಕಠಿಣವಾದಂತಹ ನಿರ್ಧಾರಕ್ಕೆ ಬರ್ತೀರ. ಇಂತಹ ಕಠಿಣವಾದ ಸತ್ಯವನ್ನು ತಿಳ್ಕೊಳ್ತೀರ ಫೈನಲಿ. ಆದ್ದರಿಂದ ಅಂಥವರಿಗೆ ಸ್ವಲ್ಪ ದೂರ ಆಗೋಕ್ಕೆ ಅಥವಾ ಅಂಥವರ ಸ್ನೇಹವನ್ನಾಗಿರಲಿ ಅಥವಾ ಅಂಥವರಂತಹ ರಿಲೇಷನ್ಶಿಪ್ಪನ್ನಾಗಲಿ ಬ್ರೇಕ್ ಮಾಡುವಂತಹ ಅವಶ್ಯಕ ಸಂದರ್ಭಗಳು ಈ ವರ್ಷದಲ್ಲಿ ಬರಬಹುದು. ಇನ್ನು ಈ ವರ್ಷ ಮುಖ್ಯವಾಗಿ ಮುಂಚೆ ಹೇಳಿದಂಗೆ ಉತ್ತಮ ಗೃಹಯೋಗ ನಿರ್ಮಾಣ ಮಾಡುವುದಕ್ಕೆ, ಉತ್ತಮವಾದ ವಾಹನವನ್ನು ಕೊಳ್ಳುವುದಕ್ಕೆ ಅದ್ಭುತವಾದಂತಹ ಅವಕಾಶಗಳು ಗೋಚಾರವಾಗ್ತಾ ಇದೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ.
ನೀವೇನು ಈ 5.5 ವರ್ಷಗಳಲ್ಲಿ ಏನು ಒಂದು ಶಾಂತಿಯಾಗಿರಲಿ, ಒಂದು ಮನಃಶಾಂತಿಯಾಗಿರಲಿ, ಒಂದು ಯಾವುದಾದ್ರೂ ನಷ್ಟ ಆಗಿರಲಿ, ಏನು ಕಳ್ಕೊಂಡಿರ್ತೀರೋ ನಿಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರಲಿ, ಅವೆಲ್ಲವೂ ಹಂತ ಹಂತವಾಗಿ ಒಂದೊಂದೇ ನಿಮ್ಮ ಜೀವನದಲ್ಲಿ ಬಂದು ಸಂತೋಷವಾಗಿ ಮತ್ತು ನೆಮ್ಮದಿಯಿಂದ ಜೀವನ ಕಳೆಯೋ ಥರ ಈ ವರ್ಷ ನಿಮಗೆ ಆಗ್ಬರುತ್ತೆ. ಇನ್ನು ಈ ಜನರಲ್ಲಾಗಿರಲಿ, ನೀವು ಮಾಡುವಂತಹ ವರ್ಕ್ ಮಾಡುವಂತಹ ಪ್ರದೇಶಗಳಲ್ಲಾಗಿರಲಿ, ನಿಮ್ಮ ಮಾತಿಗೆ ತುಂಬ ಬೆಲೆ ಇರುತ್ತೆ. ನೀವು ಹೇಳಿರುವಂತಹ ಸಲಹೆಗಳಿಗೆ, ಸೂಚನೆಗಳಿಗೆ ತುಂಬ ಬೆಲೆ ಕೊಡ್ತಾರೆ. ಅಧಿಕಾರಿಗಳ ಪ್ರಶಂಸೆಗಳು ಸಿಗುತ್ತೆ. ಮುಖ್ಯವಾಗಿ ಈ ನಿಮ್ಮ ಕೆಲಸಗಳು ಏನಾದರೂ ಮುಖ್ಯವಾದಂತಹ ಕೆಲಸಗಳು ಮಾಡಿಸ್ಕೋಬೇಕು, ಬೇಗ ಕಂಪ್ಲೀಟ್ ಆಗಬೇಕು ಅಂದರೆ ಯಾವ ರೀತಿ ಆಗಿಬಿಡುತ್ತೆ ಅಂದರೆ, ಈ ದುಡ್ಡಿದ್ರೇ ಎಲ್ಲ ನಡೆಯುತ್ತೆ, ದುಡ್ಡಿನ ಜೊತೆ ಸುತ್ತೂನೇ ಜನ ನಡೀತಾರೆ. ಕೊನೆಗೆ ಯಾವ ರೀತಿ ಆಗ್ತಾ ಇರುತ್ತೆ ಅಂದರೆ, ನಿಮ್ಮ ಸ್ವಂತ ಜನರಿಗೆ, ಆಪ್ತರಿಗೆ ಕೂಡ ಲಂಚ ಕೊಟ್ಬಿಟ್ಟು ಕೆಲಸ ಮಾಡ್ಕೊಳ್ಳೋ ಅವಶ್ಯಕತೆ ಬರ್ಬೋದು. ಅವ್ರು ಹೇಳ್ತಾರೆ, ಅಯ್ಯೋ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪೇ, ವ್ಯವಹಾರ ವ್ಯವಹಾರನೇ, ನಾನು ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಿಂದ ಲಂಚವನ್ನು ಪಡೆದು ನಿಮ್ಮ ಕೆಲಸಗಳು ಮಾಡ್ಕೊಡೋಕ್ಕೆ. ಆದ್ದರಿಂದ ಮತ್ತೊಂದು ಜೀವನ ಸತ್ಯ ಅರ್ಥ ಆಗುತ್ತೆ. ಈ ಲೋಕದಲ್ಲಿ ಯಾವುದೇ ಫ್ರೆಂಡ್ಶಿಪ್ ಇಲ್ಲ, ಯಾವುದೇ ನಮ್ಮವರು ಅಂತ ಇಲ್ಲ, ಎಲ್ಲನೂ ದುಡ್ಡಿನ ಮಹಿಮೆ ಅಂತ ಅನ್ನುವಂತಹ ಒಂದು ಸತ್ಯವನ್ನು ಅರಿವು ಮಾಡಿಕೊಳ್ತೀರಾ. ಇನ್ನು ನಿಮ್ಮಲ್ಲಿರುವಂತಹ ಒಳ್ಳೆಯತನಕ್ಕೆ, ಒಳ್ಳೆಯ ಗುಣಕ್ಕೆ, ತ್ಯಾಗ ಭಾವಕ್ಕೆ ತಕ್ಕಂತೆ ಅನುಗ್ರಹ, ದೇವಾನುಗ್ರಹ ಇರುತ್ತೆ. ಕುಂಭರಾಶಿಯವರು ಜವಾಬ್ದಾರಿಯನ್ನು ಹೊರುವುದರಲ್ಲಿ, ಬೇರೆಯವ್ರಿಗೋಸ್ಕರ ತ್ಯಾಗವನ್ನು ಮಾಡುವುದರಲ್ಲಿ, ಬೇರೆಯವರಿಗೋಸ್ಕರ ದುಡಿಯೋದ್ರಲ್ಲಿ, ಬೇರೆಯವರ ಸುಖ ಸಂತೋಷಗಳಿಗೋಸ್ಕರ ಏನೇ ಮಾಡಲು ಮುಂದಾಗಿರ್ತಾರೆ. ಆದ್ದರಿಂದ ದೈವಾನುಗ್ರಹ ಕುಂಭರಾಶಿಯವರ ಮೇಲೆ ತುಂಬ ಇರುತ್ತೆ. ಆ ದೈವಾನುಗ್ರಹದ ಮುಖಾಂತರ ಈ ಗ್ರಹಗಳ ಅನುಕೂಲತೆಯಿಂದ ನೀವು ಈ ರೀತಿ ಏನಾದರೂ ಕೆಲಸಗಳಲ್ಲಿ ವಿಳಂಬಗಳು, ಆತಂಕಗಳು ಇದ್ದರೆ ಇದರಲ್ಲೆಲ್ಲ ಹೊರಗಡೆ ಬರ್ತೀರಾ. ಇನ್ನು ವಿದೇಶಗಳಲ್ಲಿ ಮಾಡುವಂತಹ ವ್ಯವಹಾರಗಳು, ವ್ಯಾಪಾರಗಳು, ವಿದ್ಯಾ ಪ್ರಯತ್ನಗಳು, ಉದ್ಯೋಗ ಪ್ರಯತ್ನಗಳೆಲ್ಲ ನಿಮಗೆ ಅನುಕೂಲವಾಗುತ್ತೆ. ಮುಖ್ಯವಾಗಿ ಕುಂಭರಾಶಿಯವರು ಈ ತಮ್ಮ ಸಂತಾನ, ತಮ್ಮ ಮಕ್ಕಳು ಈ ಸ್ವಲ್ಪ ದುರ್ವ್ಯಸನಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗ್ತಾ ಇರ್ತಾರೆ. ಅಂದರೆ ಎಲ್ಲರೂ ಅಲ್ಲ, ಕೆಲವು ಜನ ಈ ವಿಷಯದ ಬಗ್ಗೆ ತುಂಬ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಅವರಲ್ಲಿ ಫೋನಲ್ಲಿ ಆಡ್ತಾ ಈಗ ತುಂಬ ಜನ ಈ ಹಣವನ್ನು ದೋಚುವಂತಹ, ಬಾಚಿಕೊಳ್ಳುವಂತಹ ಇದು ಮಾಡ್ತಾ ಇದ್ದಾರೆ. ಅಟ್ರ್ಯಾಕ್ಟ್ ಮಾಡಿಬಿಟ್ಟು ಈ ಬೆಟ್ಟಿಂಗ್ಗಳಂತೆ ಮತ್ತು ರಮ್ಮಿಗಳಂತೆ ಗೇಮ್ಗಳ ಮುಖಾಂತರ ದುಡ್ಡು ಹೊಡೆಯೋದು, ಬೇರೆ ಕೆಟ್ಟ ಅಭ್ಯಾಸಗಳಿಗೆ ಈ ಕೆಟ್ಟ ಈ ಮಾದಕ ದ್ರವ್ಯಗಳನ್ನು ಉಪಯೋಗಿಸೋದು ಅಥವಾ ಈ ಮದ್ಯಪಾನ, ಈ ರೀತಿ ವ್ಯಸನಗಳಿಗೆ ಏನಾದರೂ ನಿಮಗೆ ಕಂಡು ಬಂದದ್ದಲ್ಲಿ ಅದ್ರ ಬಗ್ಗೆ ಪ್ರತ್ಯೇಕವಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಅವರನ್ನು ದಾರಿಯಲ್ಲಿ ಇಡಬೇಕು, ಅವರನ್ನು ಅದರಲ್ಲಿಂದ ಹೊರಗಡೆ ತರಬೇಕು ಅಂತ ಪೂರ್ತಿ ಪ್ರಯತ್ನವನ್ನು ಮಾಡ್ತೀರಾ.
ಆದ್ದರಿಂದ ಈ ವಿಷಯದ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಈ ವರ್ಷದಲ್ಲಿ ಕುಂಭರಾಶಿ ಸ್ತ್ರೀಯರು ಬೆಲೆ ಬಾಳುವಂತಹ ಒಡವೆಗಳನ್ನು, ಮನೆಯೋಗವನ್ನು, ಗೃಹಯೋಗವನ್ನು, ವಸ್ತುಗಳನ್ನು, ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನು, ವಾಹನಗಳನ್ನು ಕೊಳ್ಳುವಂತಹ ಸೌಭಾಗ್ಯ ಭಾಗ್ಯ ಈ ವರ್ಷ ನಿಮಗೆ ತುಂಬ ಅದ್ಭುತವಾಗಿರುತ್ತದೆ. ಕೆಲವೊಮ್ಮೆ ಆಶ್ಚರ್ಯ ಪಡುವಂತೆ ಆಕಸ್ಮಿಕವಾಗಿ ಧನಾಗಮನ ಆಗುವುದು ಮತ್ತು ಉತ್ತಮ ಮಾರ್ಗದಲ್ಲಿ ಹಣಕಾಸಿನ ಯೋಗ ಈ ವರ್ಷದಲ್ಲಿರುತ್ತೆ. ಮುಖ್ಯವಾಗಿ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹವರಿಗೆ ಉತ್ತಮ ಸಂಬಂಧದ ಜೊತೆ ನೀವು ಹುಡುಕುವಂತಹ ಲಕ್ಷಣಗಳ ಜೊತೆ ಒಳ್ಳೆಯ ಸಂಬಂಧಗಳು ಬರಬಹುದು. ಈ ಪುನರ್ವಿವಾಹ ಯಾರಾದರೂ ಯಾವುದಾದ್ರೂ ಕಾರಣಗಳ ಮುಖಾಂತರ ಎರಡನೇ ಬಾರಿ ಮದುವೆ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ಕುಂಭರಾಶಿ ಸ್ತ್ರೀಯರು ಮೊದಲು ಮಾಡಿರುವಂತಹ ತಪ್ಪುಗಳನ್ನು ತಿದ್ದಿಕೊಂಡು ಈ ಯಾವುದೇ ಈ ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೋಬೇಡಿ. ಮತ್ತೆ ನಿಮ್ಮ ಮರುಜೀವನವನ್ನು ಪ್ರಾರಂಭಿಸಲು ಮತ್ತೆ ಸ್ವಲ್ಪ ಸಮಯ ತಗೊಳ್ಳಿ. ನಿಮ್ಮ ಡೆಸಿಷನ್ ಹೇಳೋದಕ್ಕಾಗಲಿ ವಿಚಾರ ಮಾಡಿರಿ ಆ ವ್ಯಕ್ತಿ ಬಗ್ಗೆ. ಮತ್ತೆ ನಿಮ್ಮ ಎರಡನೇ ಬಾರಿ ನಿಮ್ಮ ವಿವಾಹ ಜೀವನವು ಸಂತೋಷವಿರಬೇಕಂದ್ರೆ ಇವೆಲ್ಲ ಪ್ರಿಕಾಷನ್ಸು ತಗೊಂಡು ಮುಂದುವರಿಯೋದು ಉತ್ತಮ. ಮುಖ್ಯವಾಗಿ ವಿದ್ಯಾರ್ಥಿನಿಗಳಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉದ್ಯೋಗ ಸಿಗುವುದು ಅಥವಾ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ IIT, IIM, medical entrances ಈ ರೀತಿ ಪ್ರವೇಶಾತ್ಮಕ ಎಂಟ್ರೆನ್ಸ್ ಎಕ್ಸಾಮ್ಸ್ ಬರೆಯೋರು, IAS, IPS, civil services ಬರೆಯುವಂತಹ ವಿದ್ಯಾರ್ಥಿನಿಗಳಿಗೆ ಉತ್ತಮವಾದಂತಹ ಅಂಕಗಳು ಪಡೆದು ಆಯ್ಕೆ ಆಗುವಂತಹ ಸಾಧ್ಯತೆ ತುಂಬ ಅನುಕೂಲವಾಗಿದೆ ಈ ವರ್ಷ. ಮುತ್ತ ಇರುವಂತಹ ಅವರನ್ನು ಮಾತುಗಳನ್ನು ಕೇಳಿ ಈ ಕೆಲವೊಂದು ನಿರ್ಧಾರಗಳನ್ನು ಯಾವುದೇ ರೀತಿ ಯೋಚನೆ ಮಾಡದೆ ಯಾರೋ ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ಮಾಡಿಬಿಡ್ತಾರೆ. ಬಟ್ ಅಂತಹ ಕೆಲಸಗಳಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುವುದಕ್ಕೆ ಪ್ರಾಬ್ಲಮ್ಸ್ ಇರುತ್ತೆ. ಆ ಕಾರಣದಿಂದ ನೀವೇನು ಮಾಡಬೇಕು ಅಂದರೆ, ಹೇಳಿರೋದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಅಸತ್ಯ ಇದೆ, ಎಷ್ಟು ಪಾಸಿಬಿಲಿಟೀಸ್ ಇದೆ ಅಂತ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ತಗೊಳ್ಳಿ. ಯಾರೋ ಏನೋ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅನಾವಶ್ಯಕವಾಗಿ ಸಂಶಯ ಬೀಳುವುದು, ಅನುಮಾನ ಬೀಳುವುದು, ಈ ರೀತಿ ವ್ಯವಹಾರಗಳಿಂದ ಕೆಲವು ಸಂಬಂಧಗಳಾಗಿರಲಿ, ಕೆಲವು ಪರಿಸ್ಥಿತಿಗಳಾಗಿರಲಿ ವ್ಯತಿರೇಕ ಆಗುವುದಕ್ಕೆ ಕಾರಣವಿರುತ್ತೆ. ಇನ್ನು ಈ ವರ್ಷದಲ್ಲಿ ತುಂಬ ಈ ಒಂದು ಯಾವುದೇ ಒಂದು ವಿಷಯಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗಿರುತ್ತೆ. ಕಾಂಪಿಟೇಷನ್ ಪೋಟಿ ಓಡ್ತಾ ಇರ್ತೀರ, ನಾನೇ ಫಸ್ಟ್ ಬರಬೇಕು ಅನ್ನುವಂಥ ಒಂದು ಕಾಂಪಿಟೇಟಿವ್ ನೇಚರ್ ಚೆನ್ನಾಗಿ ಸ್ಪರ್ಧಾತ್ಮಕ ವಿಷಯಗಳಲ್ಲಿ ತುಂಬ ಚೆನ್ನಾಗಿ ಆಗಿಬರುತ್ತೆ. ಮತ್ತು ಯಾವನೇ ಕಷ್ಟ ಬರಲಿ, ಯಾವುದೇ ಆತಂಕ ಬರಲಿ, ನಾನು ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಹಠ ಛಲ ನಿಮ್ಮಲ್ಲಿ ಆಗುತ್ತೆ, ಇರುತ್ತೆ. ಅದರ ಜೊತೆಗೆ ರಿವೆಂಜ್ ಅನ್ನೋದು ಯಾವುದೋ ಯಾವುದೋ ಸಂದರ್ಭಗಳಲ್ಲಿ ಅವಮಾನ ಮಾಡಿರ್ಬೋದು, ಏನಾದರೂ ಮಾಡಿರ್ಬೋದು, ಅಂತಹವ್ರ ಮೇಲೆ ಮತ್ತೆ ರಿವೆಂಜ್ ತೀರಿಸ್ಕೋಬೇಕು ಅನ್ನುವಂತಹ ಒಂದು ಆಲೋಚನೆಗಳು ಈ ವರ್ಷದಲ್ಲಿ ಬರುತ್ತೆ.
ನಿಮಗೆ ವಿದೇಶಗಳಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಧನಾಗಮನ ಆಗುವುದಕ್ಕೆ ಅವಕಾಶವಿದೆ. ಈಗ ಯೂಟ್ಯೂಬರ್ಸ್ ಇರ್ತಾರೆ, ಮುಖ್ಯವಾಗಿ ಬ್ಲಾಗರ್ಸ್ ಇರ್ತಾರೆ, ಅಥವಾ ಸ್ವಲ್ಪ ಫ್ಯಾಷನ್ ಡಿಸೈನಿಂಗ್, ಕುಕ್ಕಿಂಗ್ ಆ ರೀತಿ ಅಂತಹವರಿಗೆ ಈ ವಿದೇಶಗಳಿಂದ ಧನ ಆಗಮನ ಅನ್ನುವುದು ಗೋಚಾರವಾಗ್ತಾ ಇದೆ. ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಒಬ್ಬ ಅಧಿಕಾರಿ ನಿಮ್ಮನ್ನು ಪದೇ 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 ನೀವು ಮಾಡುವಂತಹ ಪ್ರತಿ ಒಂದು ವಿಷಯದಲ್ಲಿ ಅಡ್ಡಿ ಬರ್ತಾ ಇರ್ತಾರೆ. ನೀವು ಮಾಡುವಂತಹ ಪ್ರತಿ ಕೆಲಸಕ್ಕೂ ಅಡ್ಡಿ ಆಗ್ತಾ ಇರ್ತಾರೆ. ಅಂಥವ್ರನ್ನ ಯಾವ ರೀತಿಯಪ್ಪ ಇಂಥವ್ರನ್ನೆಲ್ಲ ತಪ್ಪಿಸೋಕೆ ಹಾಕೋಕೆ ಆಗ್ತಾ ಇಲ್ಲ, ಎಷ್ಟು ದಿನ ಇವನ್ ಕಾಟ ಅಂತ ನೀವು ಕಾಯ್ತಾ ಇರ್ತೀರಾ. ಆದರೆ ಅವರಿಗೆ ಸಡನ್ನಾಗಿ ಆಕಸ್ಮಿಕವಾಗಿ ಬದಲಾವಣೆ ವರ್ಗಾವಣೆ ಆಗೋದ್ರಿಂದ ನಿಮಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗ್ತಾ ಇರುತ್ತೆ ಈ ವರ್ಷದಲ್ಲಿ. ಆ ರೀತಿ ಸಂಘಟನೆಗಳು ಆಗ್ಬೋದು. ಆದ್ದರಿಂದ ಇದ್ರ ಬಗ್ಗೆನೂ ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ನೀವೆಷ್ಟು ಕಷ್ಟ ಮಾಡಿದ್ರೂ ಯಾವುದೇ ಒಂದು ತಪ್ಪಲ್ಲಿ ಯಾವುದೇ ಒಂದು ವಿಮರ್ಶೆ ಮಾಡ್ತಾ ನಿಮಗೆ ಮಾನಸಿಕ ಆತಂಕವನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ, ಅಂಥವರ ಬಾಧೆಯೂ ನಿಮಗೆ ತಪ್ಪೋಗುತ್ತೆ. ಇನ್ನು ಒಬ್ಬ ವ್ಯಕ್ತಿಗೆ ನೀವು ತುಂಬ ಕ್ಲೋಸ್ ಆಗಿರೋದ್ರಿಂದ ಆಂತರಂಗಿಕವಾಗಿ ವೈಯಕ್ತಿಕವಾಗಿ ಸ್ವಲ್ಪ ಪ್ರೀತಿಯಿಂದ, ಅಂದರೆ ಪ್ರೀತಿ ಅಂದರೆ ಸ್ನೇಹಪೂರ್ವಕದಿಂದ ಇರುವ ಕಾರಣದಿಂದ ಅವರು ಮಾಡುವಂತಹ ತಪ್ಪುಗಳಿಂದ ನಿಮ್ಮ ಕೈವಾಡ ಇದೆ ಅನ್ನುವಂತಹ ಒಂದು ಬ್ಲೇಮ್ ತಗೊಳ್ಳೋ ಅನುಕೂಲ, ನಾಲ್ಕು ಜನ ಮಾತಾಡ್ಕೊಳ್ಳುವಂತಹ ಪರಿಸ್ಥಿತಿ ಬರ್ಬೋದು. ಅಂತಹ ವ್ಯಕ್ತಿಗಳಿಗೆ ದೂರ ಇರಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಈ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಮೋಸ ಹೋಗೋದು, ನಂಬಿಕೆ ದ್ರೋಹ ಆಗುವುದು, ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕುಗಳು, ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುವುದು, ಈ ಸಾಡೆ ಸಾತಿನಿಂದ ಈ ರೀತಿ ಆಗ್ತಾ ಇರುತ್ತೆ. ಮುಖ್ಯವಾಗಿ ಬಿಟ್ಟು ಹೋಗ್ಬಿಡೋಣ ಅನ್ನುವಂತಹ ಒಂದು ಯೋಚನೆಗಳು ಕೂಡ ಬರುತ್ತೆ. ಆದ್ದರಿಂದ ಸ್ವಲ್ಪ ಸಂಯಮನ, ತಾಳ್ಮೆ ಅನ್ನೋದು ಮುಖ್ಯವಾಗಿರುತ್ತೆ. ಮುಖ್ಯವಾಗಿ ಅಂತಹ ನಿಮ್ಮ ಅತ್ತೆ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿಗಳಿರುತ್ತೆ ಅಂದರೆ, ಸದ್ಯದಲ್ಲಿ ನಿಮ್ಮ ತವ್ರ ಮನೆಯವ್ರ ಕಡೆ ಮಾತಾಡಿದ್ರೇ ತಪ್ಪು, ಫೋನ್ ಮಾಡಿದ್ರೇ ಒಂದು ದೊಡ್ಡ ನೇರ ಮಾಡಿದರೆ, ತಪ್ಪು ಮಾಡಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಒಂದು ರೀತಿ ಒಂದು ಹೆರಾಸ್ ಮಾಡ್ತಾ ಇರ್ತಾರೆ ಈ ಗಂಡಿನ ಮನೆಯಲ್ಲಿ. ಈ ರೀತಿ ಸಣ್ಣ ಪುಟ್ಟ ವಿಷಯಗಳಿಗೂ ನಿಮ್ಮಲ್ಲಿ ತಪ್ಪು ಹುಡುಕ್ತಾ ಇರ್ತಾರೆ. ಆದ್ದರಿಂದ ಇಂತಹ ವಿಷಯಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ ಅವರಿಗೆ ಹೇಳಿ ತಿಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅನಾವಶ್ಯಕವಾಗಿ ದೂಷಣೆಗಳು, ವಾಗ್ವಿವಾದಗಳು ನಡೆದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ನೀವು ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಏನು ಮಾತಾಡ್ತಾ ಇರ್ಬೋದು ಇವರು ಫೋನಲ್ಲಿ, ಯಾವ ವಿಷಯಗಳನ್ನು ಮಾತಾಡ್ತಾ ಇರ್ಬೋದು ಅಂತ ಏನು ಮಾಡ್ತಾರೆ ನಿಮ್ಮ ಹಸ್ಬೆಂಡು ಇಲ್ಲ ನಿಮ್ಮ ಪತಿ ಏನು ಮಾಡ್ತಾರೆ ಅಂದರೆ, ಫೋನ್ಗಳಲ್ಲಿ ರಿಕಾರ್ಡಿಂಗ್ಗಳು ಆನ್ ಮಾಡ್ಬೋದು, ಇಲ್ಲ ಫೋನ್ ರಿಕಾರ್ಡಿಂಗ್ ಆನ್ ಮಾಡಿ ನನಗೆ ಕೇಳಿಸು ಅಂತ ಕೇಳೋದು. ಈ ರೀತಿ ಎಲ್ಲ ಸಣ್ಣ ಪುಟ್ಟ ವಿಷಯಗಳೆಲ್ಲ ಈ ವರ್ಷ ಜೀವನದಲ್ಲಿ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಈ ಸಂಶಯಗಳಿಗೆ, ಸಂದೇಹಗಳಿಗೆ ಚಾನ್ಸೇ ಕೊಡಬೇಡಿ. ಅತ್ಯುತ್ತಮವಾಗಿ ಜೀವನವನ್ನು, ನಿಮ್ಮ ವೈವಾಹಿಕ ಜೀವನವನ್ನು, ನಿಮ್ಮ ದಾಂಪತ್ಯ ಜೀವನವನ್ನು ನೀವು ಮಾಡಬೇಕಾಗುತ್ತೆ. ಆದ್ದರಿಂದ ಈ ವರ್ಷ ನೀವು ತುಂಬ ತಾಳ್ಮೆಯಿಂದ, ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿ ವಾತ್ಸಲ್ಯದಿಂದ ನೀವು ಅನುಕೂಲವಾಗಿರಿ. ತುಂಬ ಅತಿರೇಕಕ್ಕೆ ಹೋಗಿಬಿಟ್ಟು ಸಂಬಂಧಗಳಲ್ಲಿ ಬಿರುಕುಗಳನ್ನು ತಗೋಬೇಡಿ. ಈ ಶನಿ ನಡೀತಾ ಇರುವಂತಹ ಕಾರಣದಿಂದ ಪ್ರತಿ ಶನಿವಾರ ನೀವು ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸೋದ್ರಿಂದ, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡೋದ್ರಿಂದ, ಎಳ್ಳನ್ನು ದಾನ ಮಾಡೋದ್ರಿಂದ ಈ ಶನಿ ಕೊಡುವಂತಹ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಕುಂಭರಾಶಿ ಸ್ತ್ರೀಯರು ಮತ್ತಷ್ಟು ಶುಭವಾಗಲಿ, ಒಳ್ಳೆಯ ವಿಷಯಗಳು ನಡೆಯಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.